ಅಲ್ಲ ರಾಜಿ, ಯಾಕ ಮುಂಜಾನೆ ಹಿಡಿದು ನೋಡಕತ್ತೀನಿ, ಸಪ್ಪಗಿದೆಯಲ್ಲ, ಮಾರೆಲ್ಲ ಸಪ್ಪಗೈತಿ, ಏನಾಗೈತಲ್ಲ ರಾಜಿ? ಏನೇ ಇಲ್ಲ ಬಿಡು ಬಾ. ಅಯ್ಯ ಬೋಳಿ, ಕೇಳಿದ್ರೆ ಭಾರಿ ಆಯ್ತು ಬಿಡು ನಿಂದು. ಅಲ್ಲ, ಏನಾಗ್ಯದ ಅಂತ ಹೇಳಿದ್ರೆ ಗೊತ್ತಾಕತಿಲ್ಲ ನನಗರ. ಯಾಕ ಸೀರೆ ಕೊಡಿಸ್ಲಿಲ್ಲ, ಸೀರೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಬ್ಯಾಸರ ಆಗೈತೇನು ಮತ್ತೆ? ತಗೊಳ್ಳೋಣ ಹೇಳಲ್ಲ, ಹೆಂಗೂ ಪಂಚಮಿ ಬರ್ತದ, ಪಂಚಮಿ ಕೊಡಿಸ್ತೀನಿ ಅಂತ ಅಂದನಲ್ಲ ಅಣ್ಣ. ಮತ್ತೆ ಯಾಕೆ ಒಂದು ಸೀರೆ ಸಂಬಂಧ ಈ ಪರಿ ಸಪ್ಪಗ್ ಮಾಡ್ಕೊಂಡು ಮಾರಿ?
ಏವಾ ಅದಕ್ಕಲ್ಲಿ ಬಿಡುವೆ, ನಂದ ಚಿಂತೆ ನನಗಾಗ್ಯದ ನಿಂದೊಂದು ಸೀರೆ ಸೀರೆ ಅನ್ಕೊಂಡು.
ಅಯ್ಯ ಅದನ್ನಲ್ಲ ಮತ್ತೆ ನಾ ಕೇಳಕತ್ತಿದ್ದು, ಏನಾಗ್ಯದ ಅಂತ ಹೇಳಾರ ಹೇಳಲ್ಲ, ಹೇಳಿದ್ರೆ ಗೊತ್ತಾಕೈತಿ. ನಾನು ಏನಾರ ಒಂದಿಟ್ಟು ಸಹಾಯ ಮಾಡೋದಿತ್ತಂದ್ರೆ ಮಾಡ್ತೀನಿ ಮತ್ತೆ.
ತಡಿಯವ್ವ, ಇಲ್ಲಿ ಯಾರ ನಾರನು ಮತ್ತೆ ನೋಡು ಆ ಕಡೆ ಈ ಕಡೆ.
ಯಾಕ ಯಾರಿಲ್ಲ ಬಿಡು, ಯಾರಿಲ್ಲ ತಗೋ. ಯಾಕೆ ಏನು ಅಂತ ಪರಿ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಮಾತಾಡೋದೈತೇನು ಏನಾರ?
ಹ್ಞೂ ಯವ್ವ, ಮೊದ್ಲ ನಮ್ಮ ಮನ್ಯಾಗ ಎಲ್ಲರ ಕಿವಿ ಭಾಳ ಚುರುಕವ, ಬಾ ಅಲ್ಲಿ ಹಿಂದೆ ಹೋಗಿ ಕೇಸಿಂದ್ರ ಮಾತಾಡಂಬ.
ಹ್ಞೂ ಆತ್ ನಡಿ, ಹೋಗುಮ್ ನಡಿ. ಹ್ಞೂ ಹೇಳವ, ಈಗಾರ ಹೇಳು, ಏನಾಗೈತೆ ಹೇಳು.
ಗಿರಿಜಿ ಗಿರಿಜಿ, ನನಗೆ ಯಾಕೋ ಅನುಮಾನ ಹೊಂಟೈತ್ಲೆ. ಆಕೆ ಲಕ್ಷ್ಮಿಗೆ ನನ್ನ ಗಂಡನ ವಿಷಯ ಎಲ್ಲ ಗೊತ್ತಾಗೈತೇನಂತ ಅನ್ಸಕತ್ತಲೆ.
ಅಯ್ಯ ತಗಿ, ಆಕೆಗೇನು ಗೊತ್ತಾಕೈತಿ? ಆಕೆ ಅಲ್ಲಿ ನಿನ್ನ ಗಂಡಗೆ ನೋಡ್ತಾಳ, ನಿನ್ನ ಗಂಡ ಏನಿಲ್ಲ ಅದ ನಾನು ಬೆಂಗಳೂರಾಗ ಆನಿಲ್ಲವ, ಬೆಂಗಳೂರಾಗ ಅಂತ ಹಿಡಿಯಲ್ಲ ನೀನ?
ಇಲ್ಲಲೇ, ಬೆಂಗಳೂರಾಗ ಇಲ್ಲಿ ಇವಾಗ ಇಲ್ಲೇ ಬಂದಾನಂತ, ಇಲ್ಲೇ ಸಂತೆ ವ್ಯಾಪಾರ ಮಾಡ್ತಾನಂತ ಅಂದಾನ. ಹ್ಞೂ ಅದಕ್ಕಲ್ಲೇ ನಂಗೆ ಭಾಳ ಅನುಮಾನ ಹೊಂಟದ. ಯಾಕಂದ್ರೆ ಆಕೆ ಲಕ್ಷ್ಮಿ ಮಾತಾಡೋದು ನೋಡಕತ್ರ ನನಗೆ ಯಾಕೋ ಹಂಗ ಅನ್ಸಕತ್ತದವಾ.
ಏ ಯವ್ವ, ಅಲ್ಲ ನಿನ್ನ ಗಂಡ ಬೆಂಗಳೂರಾಗ ಇರೋದು ಬಿಟ್ಟು ಕಿಸಿಂದ್ರ ಇಲ್ಲಿ ಬಂದು ಏನು ಮಾಡ್ತಾನಂತ? ಇಲ್ಲೇನು ಅಂತ ಪರಿ ಸಂತ್ಯಾಗ ವ್ಯಾಪಾರ ಮಾಡ್ತಾನವ? ಅಲ್ಲ ಮನಾರ ಸಂತಿ ಪ್ಯಾಟಿ ಆಕೈತಿ, ಅಲ್ಲ ಮಾಡಿದ್ರೆ ಮುಗೀತ್ವ, ಯಾಕೆ ಬಂದಾನಂತಿಲ್ಲಿ?
ಅಯ್ಯ, ನಮ್ಮ ಅತ್ತಿ ಊರ್ ಕಡೆ ಹೋಗಮಂತನ್ಲತ್ತ, ಅದಕ್ಕೆ ಅಲ್ಲಿ ಕೆಲಸ ಬಿಟ್ಕೇಸಿಂದ್ರ ಇಲ್ಲೇ ಬಂದಾನ, ಇಲ್ಲೇ ಅನ ಈಗ. ಅದಕ್ಕೆ ನನಗೆ ಅಂಜಿಕೆ ಹೊಂಟದ್ಲೆ, ಏನಾರ ನೋಡ್ಯಾಳ ಏನು ಮಾಡ್ಯಾಳ ನನ್ನ ಗಂಡಗ? ಯಾಕಂದ್ರೆ ಮಾತಿಗೊಮ್ಮಿ ನನ್ನ ಗಂಡಂದು ಪಾರಿನು ಪಾರಿನು ಪಾರಿನ್ ಅಂತ ಹೇಳಿ ಹಣಗಿಸ್ಲಕತ್ತಾಳ. ಎಲ್ಲಿ ಆಕೆಗೆ ಎಲ್ಲ ಸುದ್ದಿ ಗೊತ್ತಾಗ್ಯದೇನು ಅಂತ ನನಗೆ ಅನ್ಸಕತ್ತದವ. ಗೊತ್ತಾಗಿತ್ತಂದ್ರೆ ಏನು ಮಾಡೋದ್ಲೇ ಅವ್ವ?
ಅಯ್ಯ ಗೊತ್ತಾದ್ರ ಆಗ್ಲಕ್ ಬಿಡು, ಅದಕ್ಕೆ ನೀ ಯಾಕೆ ಅಂಜಕತ್ತಿ? ಏನು ಆಕಿನ ಮನೆಗಿದ್ಯಾ ನೀ ಏನು ಅಂಜಲಕ್ಕ?
ಹಂಗಲ್ಲಲೇ, ಅವಾಗ ನಾನು ಸುಳ್ಳು ಹೇಳಿ ನೀ ನನ್ನ ಗಂಡ ಫಾರಿನಾಗ ಅಂತ ಹೇಳ್ಕಿಸಿಂದ್ರ ಅವಾಗ ಏನಾರ ಇದು ಸುದ್ದಿ ಗೊತ್ತಾಯ್ತಂದ್ರ ಅವು ನನಗೆ ಸೇರಂಗಿಲ್ಲ. ಆಮೇಲೆ ಅವು ನನಗೆ ಎದಕ್ಕೂ ಸಪೋರ್ಟ್ ಮಾಡಂಗಿಲ್ಲ. ಕಳಿಸ್ತಾಳ ಆಕಿ ಗಂಡನ ಮನೆಗೆ ಸೀದಾ. ಅಣ್ಣಂತರೂ ನಂಗೆ ಮನೆಗೆ ಇಟ್ಕೊಳಂಗಿಲ್ಲ. ಇಲ್ಲ ಆರಾಮ್ ಉಣ್ಕೊಂಡು ತಿನ್ಕೊಂಡು ಆರಾಮ್ ಇದೀನಿ, ಗಂಡನ ಮನೆಗೆ ಹೋಗೋದು ಬತ್ತಂದ್ರ ಏನು ಮಾಡ್ಲೇ ಅವ್ವನ?
ಅಯ್ಯ ತಗಿ, ಅಲ್ಲಲ್ಲಿ ಗಂಡನ ಮನೆ ಕಳಿಸ್ತಾರ ನಿನಗೆ ಗೊತ್ತಾಗಿರ್ಲಿಕ್ಕಿಲ್ ಬಿಡು. ಆಕೇನ ಹಂಗ ಸುಮ್ಮ ಅಂದಿರ್ತಾಳ, ನೀನು ಫಾರಿನಾಗನ ಫಾರಿನಾಗನ ಅಂತೀಯಲ್ಲ, ಆಕಿಗೆ ಹೊಟ್ಟೆ ಕಿಚ್ಚು. ಹ್ಞೂ ಆಕಿನ ಗಂಡ ಇಲ್ಲಲ್ಲ, ನಿನ್ನ ಗಂಡ ಫಾರಿನಾಗನಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಿಗಂಗೆ ಅಂದಿರ್ಬೇಕು ತಗೋ. ಆಕಿಗೇನು ಗೊತ್ತಾಕೈತಿ? ಆಕೆ ನೋಡೋಣ ನಿನ್ನ ಗಂಡಗೇನು.
ಇಲ್ಲ ಬಿಡು, ಆಕಿ ನನ್ನ ಗಂಡಗೆ ನೋಡಿಲ್ಲ, ಯಾರೂ ನೋಡಿಲ್ಲ ನನ್ನ ಗಂಡಗ. ಅಂದ್ರೂ ನನಗೆ ಯಾಕೋ ಒಂದು ಕಡೆ ಅನುಮಾನ ಅಲ್ವಾ. ಹೋಲಕ್ ಬಿಡುವ, ಏನ ಕಾಲಕ್ ಮತ್ತೆ ಏನು ಮಾಡಲಿ, ನನ್ನ ಹಣೆ ಬರ ಹಿಂಗಾದ, ಏನಾರ ಮಾಡೋದು.
ಆತ್ ತಗೋ, ನೀ ಏನು ಚಿಂತೆ ಮಾಡಬೇಡ. ನಾ ಹೆಂಗಾರ ಮಾಡ್ಕೇಸಿಂದ್ರ ತಿಳ್ಕೊತೀನಿ, ಆಕಿನ ಬಾಯಿಲೆ ಬಿಡಿಸ್ತೀನಿ ನೋಡಮ್. ನಿನ್ನ ಗಂಡಗೆ ನೋಡ್ಯಾಳೇನು ಏನು ಮಾಡ್ಯಾಳೇನು ಕೇಳ್ತೀನಿ ನೋಡಮ್. ಹೆಂಗಾರ ಮಾಡ್ಕೇಸಿಂದ್ರ ಅವಾಗ ಗೊತ್ತಾರಂಗೆ ನೋಡ್ಕೋ. ಅವು ಒಬ್ಬಕಿನೇ ನಮಗೆ ಮನ್ಯಾಗ ಸಪೋರ್ಟ್ ಮಾಡಾಕಿ. ಅವು ಏನಾರ ನಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಆಮೇಲೆ ನಾವಿಬ್ರು ಈ ಮನ್ಯಾಗ ಇರೋಕ್ಕಾಗಲ್ಲ, ಹೇಳತ್ತೀನಿ ಈಗ ಮತ್ತೆ.
ಹ್ಞೂನ, ನನಗೆ ಅದ ಭಾಳ ಚಿಂತೆ ಆಗ್ಯದ. ಅವು ಏನಾರ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಅಟ್ಟ ನಮ್ಮದು ಮುಗೀತಂತ ತಿಳ್ಕೊಬೇಕು ನಾವು ನಮ್ಮ ಕತಿ. ನಾವು ಇಲ್ಲ ಹೆಂಡಿ ಕಸ ಮಾಡ್ಕೊಂಡು ಇರ್ಬೇಕಾಕೈತಿಲ್ಲ ಅಂದ್ರೆ.
ಏ ಅವ್ವ, ನಾನಂತೂ ಮಾಡಲ್ವ ಹೆಂಡಿ ಕಸ ಪಿಂಡಿ ಕಸ, ನನ್ನ ಕೈಲಾಗಲ್ಲ ಅವೆಲ್ಲ. ಹ್ಞೂ.
ನಿನಗೇನವ, ನಿನ್ನ ಗಂಡನ ಮನೆಗೆ ಹೋಗ್ತೀರಿ ಆರಾಮ. ನಾ ಎಲ್ಲಿ ಹೋಲಿ? ನನಗಂತೂ ಅವ್ನ ಮನೆಗೆ ಹೋಗೋಕ್ಕಾಗಲ್ಲ, ಅವನ ಜೊತೆ ಇರೋಕ್ಕಾಗಲ್ವ. ಅಲ್ಲ, ಸಂತಿ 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 ತಿರುಗಿ ಕೇಸಿಂದ್ರ ಕಾಯಿಪಲ್ಲೆ ಮಾರ್ಬೇಕತ್ತ. ಯಾರು ಮಾರ್ತಾರ? ನಾ ಮಾರಲ್ವಾ ಇವ?
ರಾಜಿ, ನಿನಗೊಂದು ವಿಷಯ ಹೇಳೇನ?
ಏನು ಹೇಳು.
ನನ್ನ ಗಂಡನು ಅದ ಕೆಲಸ ಮಾಡ್ತಾನಲೇ, ಅದಕ್ಕೆ ನಾನು ಬಿಟ್ಟು ಬಂದೀನಿ ಈಗ. ನಾ ಹೋಗಲ್ವ ಯವ್ವ, ನಾನು ಹೋಗಲ್ಲ, ನಾನು ಬರಲ್ಲ ಅಂತ ಹೇಳೀನಿ. ನನಗೇನು ಮಾರೋದಾಗಂಗಿಲ್ಲ, ನಾ ಬರಲ್ಲ ಅಂತ ಹೇಳೀನಿ.
ಅಲ್ಲ, ನಿಮ್ಮದು ಹೊಲ ಇತ್ತು, ಮನೆ ಇತ್ತು, ಅಂಗಡಿ ಇಟ್ಟಿದ್ರಿ, ಎಲ್ಲ ಇಟ್ಟಿದ್ರಿ, ಹಂಗೆ ಹಂಗ ಕಾಯಿಪಲ್ಲೆ ಮಾರ್ತಾರ?
ಅವೆಲ್ಲ ನಮ್ಮ ಅಲ್ಲ, ಅವೆಲ್ಲ ಮಂದಿವು. ನಿಮ್ಮ ಮಾವ ಆ ಅಂಗಡಿಯಾಗ ಕೆಲಸ ಮಾಡ್ತಿದ್ದ. ನಾವು ಮದುವೆ ಆಗ್ಬೇಕಾದ್ರೆ ಸುಮ್ಮ ಹೇಳ್ಯಾರ ನಮಗೆ, ಅಂಗಡಿ ನಮ್ಮದತ್ತ ಹೇಳ್ಕೇಸಿಂದ್ರ. ಏನು ಅಂಗಡಿ ಇಲ್ಲ, ಪಿಂಗಡಿ ಇಲ್ಲ, ಹೊಲನೂ ಇಲ್ಲ, ಏನಿಲ್ಲ. ಅದ ಊರೂರು ತಿರುಗಿ ಕಾಯಿಪಲ್ಯ ಮಾರ್ಲಕ್ಕೆ ಹೋಗ್ತಾರೆ ಸಂತಿಗೊಮ್ಮೆ. ನನಗೂ ಬಾತ್, ನಾ ಯಾಕೆ ಹೋಲಿ ಕಾಯಿಪಲ್ಯ ಮಾರ್ಲಕ್ಕ? ನಾ ಹೋಗಲ್ಲ ಬಾಯವ್ವ, ಅದಕ್ಕೆ ನಾ ಹೋಗಲ್ಲ, ನಾ ಇನ್ನು ಮನೆಗೆ ಇರಲ್ಲ ಅಂತ ಹೇಳಿ ಬಂದ್ಬಿಟ್ಟಿನ ಕಡಿ.
ಹಾ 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 ಹೌದನು? ಅದಕ್ಕೆ ಅನು ನೀ ಇಷ್ಟು ಜನ ಆದ್ರೂ ಹೋಗಲಾಗಿ ಒಟ್ಟ?
ಹ್ಞೂ ನವ.
ಆತ್ ತಗೋ, ಇಬ್ರು ಹೆಂಗು ಜೊತೆ ಇವಿ, ಪರ್ಮನೆಂಟ್ ಆಗಿ ಇದೇ ಮನೆ ಐತಿ ಬಿಡಮು. ಒಟ್ನಾಗ ಏನಾರ ಮಾಡ್ಕೇಸಿಂದ್ರ ಅವುಗ ನಮ್ಮ ಮ್ಯಾಲ ಇಟ್ಕೋಬೇಕಾ ಮತ್ತ? ಅವುಗ ನಮ್ಮ ಮ್ಯಾಲ ಯಾವಾಗೂ ಹಿಂಗ ಪ್ರೀತಿ ಇರಂಗ್ ನೋಡ್ಕೋಬೇಕು ನಾವು. ಅಂದ್ರ ನಾವು ಈ ಮನ್ಯಾಗ ಇರಕ್ ಸಾಧ್ಯ ಆಕೈತಿ, ಇಲ್ಲ ಅಂದ್ರೆ ಇಲ್ಲ ನಾವು.
ಹೂಲೇ, ಅದ ಅದ ಹೇಳತ್ತೀನಿ, ಅವು ಒಬ್ಬಕ್ಕಿ ನಮ್ಮ ಜೊತೆ ಇದ್ರ ಈ ಮನ್ಯಾಗ ನಾವು ಇರಕ್ಕೆ ಆಕೈತಿ, ಇಲ್ಲಂದ್ರ ಇಲ್ಲ.
ಏನವಾ ಅಕ್ಕ ತಂಗಿಯರು ಏನ್ ದೊಡ್ಡ ಬಂದು ಮಾತಾಡಕತ್ತೀರಿ? ಮೊದ್ಲ ನಿಮಗೆ ಸಗಣಿ ವಾಸನೆ ಕಂಡ್ರೆ ಆಗಂಗಿಲ್ಲ ಅಂತದ್ರಾಗ ಸಗಣಿ ಬಾಜು ನಿಂತು ಮಾತಾಡಕತ್ತೀರಿ.
ಏವ್ವ, ನೋಡಿಲ್ಲ ನಿಕ್ಕಿ ನೀ ಇದೇನವ? ಅಲ್ಲ ನಿಗವ, ಇದು ನಮ್ಮ ಮನೆ ಐತಿ. ಆ ನಾವು ಸಗಣಿ ಬಲ್ಲಾರ ನಿಂತು ಮಾತಾಡ್ತೀವಿ, ಬಂಗಾರ ಬಲ್ಲಾರ ನಿಂತು ಮಾತಾಡ್ತೀವಿ. ಅದ್ ತಗೊಂಡು ನೀ ಏನ್ ಮಾಡ್ತಿದಿ? ನಿನ್ ಯಾರು ಬಾ ಅಂತ ಹೇಳಾರಿಲ್ಲ? ನಾವ್ ಏನಾರ ಮಾತಾಡ್ತಿರ್ತೀವಿ, ಕಳುಲೆ ಕೇಳಿಸ್ಕೊಳಕ್ ಬಂದೇನು? ನಾವ್ ಏನ್ ಮಾತಾಡ್ತೀವಿ ಅಂತ ಹೇಳಿ.
ಯವ್ವ, ನಿನ್ನ ಮಾತು ಕೇಳಿಸ್ಕೊಂಡು ನಾ ಏನು ಮಾಡ್ಲೆ ಯವ್ವ? ಏನ್ ನಿಂದೇನು ಗೊತ್ತಿಲ್ಲ ಸುದ್ದಿ ಅದ್ ನೋಡಿ ನನಗೆ ಬಂದಾಳೆ ಹೇಳಾಕ.
ಏನು ಗೊತ್ತದ ನಿನಗ? ಹಾ, ಬಾಯಿಗೆ ಬಂದಂಗ ಮಾತಾಡಕತ್ತೇನು? ಯಾಕ?
ಅಯ್ಯ ಮಡ್ಸ, ಅಲ್ಲ ನಾ ಏನು ಮಾತಾಡೀನಿ? ಅಲ್ಲ, ನೀನ್ ಗಂಡ ಫಾರಿನ್ನಾಗ ಇರೋದು ಗೊತ್ತದ ಬಿಡು, ಅದಕ್ಕೆ ಯಾಕೆ ದಿಮಾಕ್ ಮಾಡಕತ್ತಿ ಅಂತ ಹೇಳತ್ತೀನ.
ಆತ್ ತೋರ್ವ ನಿಂಗವ, ಎದಕ್ಕೆ ಜಗಳ ಮಾಡ್ಲಕತ್ತಿ? ಹ್ಞೂ, ಏನು ಸುದ್ದಿ ಹೇಳಿ ಬಂದಿದ್ದು?
ಅಯ್ಯ, ನಾನು ನಿಂಬಲ್ಲಿ ಮಾತಾಡಕ್ ಬಂದಿಲ್ಲ, ನಿಮ್ಮ ಮೊಯ್ನಿ ಅಂತ ಮಾತಾಡಕ್ ಬಂದೀನಿ. ಎಲ್ಲ ಹೇಳಿ ಮೊಯ್ನಿ.
ಹೋಗಲ್ಲಿ ಮನ್ಯಾಗ ಆಡೋಡು. ಈಗ ನಮ್ಮ ಮೊಯ್ನಿ ದೋಸ್ತಿ ಕಟ್ಟೇನವ. ಹ್ಮ್.
ಹ್ಞೂ, ಕಟ್ಟಬೇಕಲ್ಲ ಮತ್ತೆ, ಕೆಟ್ಟ ಮೇಲೆ ಬುದ್ಧಿ ಬಂತಂತ ಹಂಗ ನಿಮ್ಮಂತ ಕೆಟ್ಟೋರ್ ಜೋಡಿ ಕಟ್ಟಿದ್ನಲ್ಲ ಅವಾಗ ಸವಾಸ, ಅದಕ್ಕೆ ಈಗ ಬಿಟ್ಟು ಕೇಸಿಂದ್ರ ಒಳ್ಳೋರ್ ಜೋಡಿ ಕಟ್ಟೀನಿ. ನಾವು ಒಂದಿಟ್ಟು ಒಳ್ಳೋರ್ ಆಗ್ಬೇಕಂತ ಹೇಳಿ ಕೇಸಿಂದ್ರ. ಹಾಂ, ಬರ್ತೀನ.
ನೋಡ್ದ ಯಾಕ ಎಟ್ಟು ಮಾತಾಡ್ತಾಳ ಹುಡುಕಿ ನಿಂಗಿ. ಅಲ್ಲ ನಿಂಗಿ, ಮತ್ತೆ ನಾವು ಜುಟ್ಟನ್ನೇ ಓಡಿಸ್ಬೇಕಾಗಿದೆ ಈಕಿಂದು. ಈಕಿನಿಂದ ನಮ್ಮದು ಅರ್ಧ ಹಾಳಾಗಿದ್ದೆಲ್ಲ.
ಹ್ಞೂ, ಇನ್ನು ಇವಾಗ ಏನು ಕಂಡೀರಿ, ಮಾಡ್ತೀನಿ ತಡಿ ನಿಮಗೆ.
ಏ ಹೋಲ್ ಬಿಡಲೆ, ಆಕಿನ ಜೋಡಿ ಭಾಳ ಜಗಳ ಮಾಡಕ್ಕೆ ಹೋಗ್ಬೇಡ. ಮೊದ್ಲ ಹೆಂಗೆ ಸತ್ತಿರ್ಸಟ್ ಹೆಂಗೆ ಸದದು ಹೇಳಕ್ಕಾಗಂಗಿಲ್ಲ. ಯಾವಾಗ ಉಲ್ಟಾ ಹೊಡಿತಾಳ. ಈಗ ಉಲ್ಟಾ ಹೊಡೆದಾಳ ಈಗ ಒಂದ್ಸಲ. ಏನೋ ಉಲ್ಟಾ ಹೊಡೆದ್ಲಂದ್ರೆ ಮತ್ತು ಮೊದ್ಲ ಆಕಿಗೆ ನಮಗೆಲ್ಲ ವಿಷಯ ಗೊತ್ತಾವ. ಮತ್ತೇನಾರ ನಿನ್ನ ಗಂಡಂದು ನನ್ನ ಗಂಡಂದು ಗೊತ್ತಾಯ್ತಂದ್ರೆ ಅಟ್ಟ ಊರೆಲ್ಲ ಟಾಮ್ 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 ಮಾಡ್ಕೊಂಡು ಬಂದ್ಬಿಡ್ತಾಳ. ಹ್ಞೂ ಯವ್ವ, ಖರೆ, ಅದೊಂದು ಖರೆ ಐತಿ. ಯಾರ ಬಾಯಿ ಸಿಕ್ಕರು ಈಕಿನ ಬಾಯಿ ಸಿಗ್ಬಾರ್ದತ್ತ. ಈಕಿಗೆ ಏನಾರ ಗೊತ್ತಾಯ್ತಂದ್ರೆ ಅಟ್ಟ. ಈಕಿನ ಜೋಡಿ ಹೆಂಗಿರ್ಬೇಕು ಹಂಗಾಯ್ತು ಕೇಸಿಂದ್ರ ವ್ಯವಹಾರ ಮಾಡ್ಬೇಕು ನಾವು.
ಆತು ನಡಿ ಬಾ, ಏನೇನು ಮಾತಾಡ್ತಾ ಕೇಳಿಸ್ಕೊಳಮ್ ನಡಿ.